ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ ನೋಡ್ತಿದ್ರು, ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಏನಿಲ್ಲ, ಅಮ್ಮ ಮನೇಲಿದ್ದೀನಿ. ಅಮ್ಮ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತೇಳಿ ವ್ಲಾಗಲ್ಲಿ ಹೇಳ್ಕೊತಾ ಇದ್ದೀನಿ ಎಲ್ಲರಿಗೂ. ನಾಳೆ ಇನ್ನು ಒನ್ ಡೇ, ಇನ್ನು ಏನಿಲ್ಲ, ಒನ್ ಡೇನೂ ಇಲ್ಲ, ಇವಾಗ ಈವ್ನಿಂಗ್ ಫೈವ್ ಓ ಕ್ಲಾಕ್ಗೆ ಈವ್ನಿಂಗ್ ವ್ಲಾಗ್ನ ಮಾಡ್ಕೊತಾ ಇದ್ದೀನಿ. ಈಗ ನೈಟು ನಾವು ಯಾವ ರೀತಿ ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಕೊಂಡು ಯಾವ ರೀತಿ ಡಿನ್ನರ್ ಮಾಡ್ಕೊತಾ ಇದ್ದೀವಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ ಅಷ್ಟೇ. ವ್ಲಾಗ್ ಜೊತೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಈಗ ತಾನೇ ನಾನು ಈವ್ನಿಂಗ್ ಸ್ನಾನನ ಮಾಡಿಕೊಂಡೆ, ಸ್ವಲ್ಪ ಕೆಲಸಗಳಿತ್ತು ಮನೇಲಿ, ಹಾಗಾಗಿ ತಲೆನ ಒಣಗಿಸ್ಕೊತಾ ಇದ್ದೀನಿ. ಮೇಲೆ ಬಂದಿದ್ದೀನಿ, ಟೆರೆಸ್ ಮೇಲೆ, ಮಾಡಿ ಮೇಲೆ. ನೋಡಿ ಲಿತಿಮಾ, ಲಿತು ಎಷ್ಟು ರೆಡಿ ಮಾಡಿ ಅದೇ ಥರನೇ ಇರ್ತಾಳೆ ಅವಳು. ಆಟ ಅವಳು ಅಪ್ಪ ಹಿಡಿಯೋಕ್ಕಾಗ್ತಾಯಿಲ್ಲ ಇಲ್ಲಿ ಕರ್ಕೊಂಡ್ಬಂದ್ಮೇಲೆ. ಮನೀಶ್ ನೋಡಿ ಏನು ಮಾಡ್ತಾಯಿದ್ದಾನೆ. ಹಾಂ ಬಾಮ, ಹ್ಞೂ ನಡೆಯೋದಕ್ಕೆ ಅವನು ಎದ್ದು ಬರ್ತಾ ಇದ್ದಾನೆ. ನಾಲ್ಕೈದು ಹೆಜ್ಜೆ ಇಕ್ತಾನೆ, ಆಮೇಲೆ ತಿರ್ಗಾ ಭಯದಿಂದ ಕೆಳಗಡೆ ಬಗ್ಬಿಡ್ತಾನೆ. ಆಗ್ತಾಯಿದೆ. ಈಗ ಫೈವ್ ಓ ಕ್ಲಾಕ್ ಆಗಿದೆ. ಕಾಫಿ ಮಾಡ್ಕೊಂಡು ಕುಡಿಬೇಕು ಸ್ವಲ್ಪ, ಹಾಗೇನೆ ಮೇಲೆ ರಿಲ್ಯಾಕ್ಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಈ ಥರ ಮೇಲ್ಗಡೆ ಬರೋದ್ರಿಂದ. ಹಾಗೆ ಮೇಲೆ ಬಂದಿದ್ದೀವಿ. ಯಾವ ರೀತಿ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನಾನು. ಏನಿಲ್ಲ, ನಾನು ಅಮ್ಮ ಮನೆಗೆ ಬಂದಿರೋದು ಒಂದು ಹ್ಯಾಪಿ ಮೂಮೆಂಟ್ ಇರುತ್ತೆ ನನಗಿಲ್ಲಿ. ಅಮ್ಮ ಎಲ್ಲರೂ ಇರ್ತಾರಲ್ಲ, ಕೇಕೆಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಬಿರಿಯಾನಿ ಅವೆಲ್ಲ ಮಾಡಿಕೊಂಡು ತಿನ್ನೋದಕ್ಕೆ ಭಾಳ ಖುಷಿಯಾಗುತ್ತೆ ಎಲ್ಲರ ಜೊತೆನೂ ನನಗೆ. ಹಾಗಾಗಿ ನಾನು ಅಮ್ಮ ಮನೆಗೆ ಬಂದಿರೋದು. ಹೇಗೋ ಕ್ರಿಸ್ಮಸ್ ರಜಾ, ಅದ್ರ ಜೊತೆಗೆ ನ್ಯೂ ಇಯರ್ ಕೂಡ ಸೆಲೆಬ್ರೇಷನ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಬಂದಿದ್ದೀನಿ ಊರಿಂದ. ಸಡನ್ನಾಗಿ ಯಾಕೆ ಬಂದೆ ಅಂದರೆ ಇದಕ್ಕೇ ಲೀವ್ ಇದ್ದರೆ ನಾನು ಇಲ್ಲಿಗೆ ಬರೋದು, ಜಾಸ್ತಿ ಎಲ್ಲೂ ಹೋಗಲ್ಲ. ಮಕ್ಳಿಗೂ ಕೂಡ ಒಂದು ಪೀಸ್ಫುಲ್ ಆಗಿರುತ್ತೆ ಹೊರಗಡೆ ಬರೋದ್ರಿಂದ, ಹೊರಗಡೆ ಕರ್ಕೊಂಬರ್ತಾ ಇರೋದ್ರಿಂದ. ಹಾಗಾಗಿ ಅಮ್ಮನ ಮನೆಗೆ ಬರ್ತೀನಿ. ವರ್ಷಕ್ಕೆ ಒಂದು ಮೂರು ಸರಿ ಬರ್ಬೋದೇನೋ ಅಷ್ಟೇ, ಅದು ಲೀವ್ ಇದ್ದರೆ. ಲೀವ್ ಅದೇ ಅದೇ ಬೇಸಿಗೆ ರಜಾ, ದಸರಾ, ಮತ್ತು ಡಿಸೆಂಬರ್, ಈ ಥರ ಕ್ರಿಸ್ಮಸ್ ಹಾಲಿಡೇ, ಈ ಥರಕ್ಕೆಲ್ಲ ಅಮ್ಮ ಮನೆಗೆ ಬರೋದು. ಏನಿಲ್ಲ, ತಲೆ ಒಣಗಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕೊಡವಿದೆ ಈಗ ತಾನೇ, ತಲೆ ಭಾರ ಬಂದುಬಿಡುತ್ತೆ ಈವ್ನಿಂಗ್ ಸ್ನಾನ ಮಾಡೋದ್ರಿಂದ. ಏನು ಮಾಡೋದು, ಮನೇಲೆಲ್ಲ ಕೆಲಸ ಆದಮೇಲೆ ಸ್ನಾನ ಮಾಡಬೇಕು. ಸ್ವಲ್ಪ ಸೋಂಬೇರಿ ಆಗಿದ್ದೀನಿ ಅಮ್ಮ ಮನೆಗೆ ಬಂದಮೇಲೆ, ಸ್ವಲ್ಪ ರೆಸ್ಟ್ ಜಾಸ್ತಿ ಮಾಡ್ತೀನಿ. ಅಂದರೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದು ನಾನೇ, ಎಲ್ಲ ಬಟ್ಟೆ ವಾಶ್ ಮಾಡಿ ಒಣಗಾಕಿ ಎರಡೂ ಮನೆ ಕ್ಲೀನ್ ಮಾಡ. ನನ್ನ ಮನೆಗಿಂತ ಅಮ್ಮನ ಮನೆಗೆ ಬಂದುಬಿಟ್ರೆ ಜಾಸ್ತಿ ಕೆಲಸ ಇರುತ್ತೆ ಅಂತ ಹೇಳ್ಬೋದು. ಆ ಮನೆಯೂ ಕ್ಲೀನ್ ಮಾಡಬೇಕು, ಈ ಹಳೆ ಮನೆ ಹೊಸ ಮನೆ ಎರಡೂ ಮನೆ ಕ್ಲೀನ್ ಮಾಡಬೇಕು, ಗುಡಿಸ್ಬೇಕು, ಒರೆಸ್ಬೇಕು, ಪಾತ್ರೆ ವಾಶ್ ಮಾಡಬೇಕು, ಇವೆಲ್ಲ ಸ್ವಲ್ಪ ಕೆಲಸ ಇದ್ದೇ ಇರುತ್ತಲ್ವ, ಅಷ್ಟೇ. ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡು ನೈಟೆಲ್ಲ ಏನು ಡಿನ್ನರ್ ಮಾಡ್ಕೊಂಡು ಯಾವ ರೀತಿ ಹೊಸ ವರ್ಷನ ಸೆಲೆಬ್ರೇಷನ್ ಮಾಡ್ತೀವಿ ನಮ್ಮ ಮನೇಲಿ ಅಂತ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈವ್ನಿಂಗ್ ವ್ಲಾಗ್ನ ಶ್ ವ್ಲಾಗ್ ಮಾಡ್ಕೊತಾ ಇದ್ದೀನಿ.
ಏನಿಲ್ಲ, ಈ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ಈ ವಿಡಿಯೋದಲ್ಲಿ ನನ್ನ ಹೊಸ ವರ್ಷನ ಏನೆಲ್ಲ ಬದಲಾವಣೆ ಮಾಡ್ಕೊತೀನಿ, ಹೇಗೆಲ್ಲ ಜೀವನನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಹೆಣ್ಣು ಬುದ್ಧಿವಂತಿಕೆ ಆಗಿಲ್ಲ, ಒಂದು ಒಳ್ಳೆ ರೀತಿಯಲ್ಲಿ ನಾವು ಜೀವನ ಕಟ್ಕೊಳ್ದೆ ಹೋದರೆ ಏನಾಗುತ್ತೆ? ಗಂಡನ ಏನು ಕೇಳಲ್ಲ ನಾಳೆ. ಹೆಣ್ಣು ಏನಾದರೂ ಸಂಸಾರನ ಚುರುಕಾಗಿ ನಡೆಸಿಲ್ಲ, ಒಂದು ಒಳ್ಳೆ ಜೀವನನ ಸೇವ್ ಆಗಿ ಸೇವ್ ಮಾಡ್ಕೊಂಡಿಲ್ಲ, ಒಂದು ಮನಿ ಸೇವಿಂಗ್ಸ್ನ ನಾವು ಮಾಡ್ಕೊಳ್ದೆ ಜೀವನ ಮಾಡ್ತಾಯಿದ್ದೀವಿ ಅಂದರೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನೆಲ್ಲ ನಾನು ಈ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಮನುಷ್ಯನ ಆಡಿಸ್ಕೊಂಡು ಹಾಗೆ ಮಾಡಿ ಮೇಲಿದ್ದೀನಿ. ಹೆಣ್ಣು ತುಂಬಾ ಸಂಸ ಸಂಸಾರದ ಕಣ್ಣಂತ ಹೇಳ್ಬೋದು. ಒಂದು ಸಂಸಾರನ ನಡೆಸೋದು ಹೆಣ್ಣೆ, ಒಂದು ಸಂಸಾರನ ತುಳಿಯೋದು ಹೆಣ್ಣೆ ಅಂತ ಹೇಳ್ಬೋದು. ಹೆಣ್ಣು ಚುರುಕಿಲ್ಲ ಅಂದರೆ ನಾಳೆ ಏನಾದರೂ ದುಡ್ಡು ಸೇವ್ ಮಾಡಿಲ್ಲ, ಮುಂದೆ ಫ್ಯೂಚರಲ್ಲಿ ವ ಚೆನ್ನಾಗಿ ಈಗ ದುಡ್ಡು ದುಡಿಯುವಾಗಲೇ ದುಡ್ಡು ಎತ್ತಿಡೋದನ್ನ ಸ್ವಲ್ಪ ಸ್ವಲ್ಪನೇ ಸೇವಿಂಗ್ಸ್ ಮಾಡೋದು ಕಲಿಬೇಕು ಅಂತ ಹೇಳ್ತೀನಿ. ನಾನು ನಿಮಗೆ ಹೇಳ್ತೀನಿ ಸಡನ್ಲಿ ಏನಕ್ಕೆ ಈ ಊರಿಗೆ ಬಂದೆ ಅಂತಲೂ ಕೂಡ ಹೇಳ್ತೀನಿ. ಸಡನ್ಲಿ ಅಂದರೆ ನ್ಯೂ ಇಯರ್ ಲೀವ್ ಇತ್ತು, ಹಾಗಾಗಿ ಬಂದಿರೋದು. ಮತ್ತು ಬಂದು ನಾವು ಬಂದು ಈ ಜಾಗನ ಅಮ್ಮ ತೊಗೊಂಡಿರೋವಂಥದ್ದು. ಈ ಸೈಟ್ ಬಂದು ನನಗೆ ಅಮ್ಮ ಹೇಳ್ತಾ ಇದ್ದಿದ್ದು, ಈ ಸೈಟಲ್ಲಿ ನೀನು ಮನೆ ಕಟ್ಕೊಳ್ಳೋದಾದ್ರೆ ಕಟ್ಕೋ ಅಂತ ಹೇಳ್ತಾಯಿದ್ರು. ನನಗಂತೂ ಭಾಳನೇ ಸಂತೋಷ ಆಯಿತು. ಇಲ್ಲಿ ಬಂದು ಇದು ಅಮ್ಮ ತೆಗ್ದಿರೋಂಥ ಸೈಟು, ಇಲ್ಲಿ ನೀವು ಮನೆ ಕಟ್ಕೋ, ಒಂದು ಅರ್ಧ ಸೈಟ್ನ ತೊಗೊಂಡು ಮನೆ ಕಟ್ಕೊಳ್ಳಮ್ಮ ಅಂತ ಹೇಳ್ತಾರೆ ಅಮ್ಮ. ನನಗೆ ಭಾಳ ಸಂತೋಷ ಆಯಿತು. ಯಾರು ತಾನೇ ಇಷ್ಟೊಂದು ಹೇಳ್ತಾರೆ ತಂದೆ ತಾಯಿ ಚೆನ್ನಾಗಿರು ಮನೆ ಕಟ್ಕೋ ಅಂತ ಹೇಳ್ತಾಯಿದ್ರು. ಯಾಕಂದರೆ ಅವ್ರು ಏನು ಗೊತ್ತಾ, ಸೊಸೆ ಬಂದಮೇಲೆ ನೀನು ಬಂದು ಮನೆ ಕಟ್ಕೊಳ್ಳಿಕ್ಕೆ ಜಾಗ ಕೇಳಲಿಕ್ಕೆ ಹಾಗಲ್ಲ, ಈಗೇನೇ ಏನಾದರೂ ಒಂದು ಮನೆ ಕಟ್ಕೋಬೇಕಾಗಾದರೆ ಕಟ್ಕೋ, ನಿಮ್ಮ ಅತ್ತೆ ಮನೆ ಕಡೆ ಏನಾದರೂ ಮನೆ ಕೊಡಲಿಲ್ಲ ಅಂದರೆ ಇಲ್ಲಿ ಬಂದು ಕಟ್ಕೋ ಅಂತ ಹೇಳ್ತಾಯಿದ್ರು. ನನಗೆ ಭಾಳ ಸಂತೋಷ ಆಯಿತು. ಆದರೆ ನಾನೀಗ ಇಲ್ಲಿ ಬರೋದಿಲ್ಲ, ಈಗ ಈ ಊರಿಗೆ ಬಂದು ನಾನೆಲ್ಲ ಇಲ್ಲೆಲ್ಲ ಸೆಟಲ್ ಆಗೋಕ್ಕಾಗಲ್ಲ. ತುಮಕೂರಲ್ಲಿದ್ದೀನಿ ಈಗ ಅಲ್ವಾ, ಅಲ್ಲೇ ಇರೋಣ, ಆಗಾಗ ಬಂದು ಹೋಗೋಣ, ತವ್ರು ಚೆನ್ನಾಗಿರಲಿ, ತವ್ರ ಮನೆ ಚೆನ್ನಾಗಿರಲಿ ಅನ್ನೋದಷ್ಟೇ ನನಗೆ. ಇಲ್ಲಿ ಒಂದು ಸೊಸೆ ಬಂದು ಇಲ್ಲಿ ಅವ್ರ ಜೀವನ ಅವ್ರದ್ದೆಲ್ಲ ಚೆನ್ನಾಗಿರಬೇಕು. ದೂರದಲ್ಲಿ ಇದ್ರೇ ಚೆಂದ ಮಗಳು, ಆಗಾಗ ಬಂದು ಹೋಗೋದಕ್ಕೆ ವರ್ಷದಲ್ಲಿ ಒಂದೆರಡು ಸಾರಿ ಬಂದೋದ್ರೇ ಚೆಂದ, ಪಕ್ಕದಲ್ಲೇ ಇದ್ದರೆ ಬೇಡ. ಒಂದು ಒಂದು ಮನೆಗೆ ಮದುವೆ ಮಾಡಿಕೊಟ್ಟು ಹೋದ್ಮೇಲೆ ನಮ್ಮ ಕಷ್ಟ ಸುಖ ಎಲ್ಲ ನಾವೇ ಬಿದ್ದು ಎದ್ದೇಳಬೇಕು. ಇಲ್ಲಿ ಬಂದು ಇವ್ರಿಗೆಲ್ಲ ತೊಂದರೆ ಕೊಡೋದು ಅದೆಲ್ಲ ಒಳ್ಳೆಯದಲ್ಲ. ಇವರು ಒಂದು ಮನೆ ಸೊಸೆನ ತೊಗೊಬಂದು ಬಾಳಿಸ್ಬೇಕು ಅನ್ನೋದೊಂದಷ್ಟೇ ನನ್ನ ಮೈಂಡ್ಸೆಟ್ಟಲ್ಲಿ. ಮತ್ತು ಹೆಣ್ಣು ಸಂಸಾರ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸೇವಿಂಗ್ಸ್ ಮಾಡಿಲ್ಲ ಸಂಸಾರದಲ್ಲಿ, ಜೀವನದಲ್ಲಿ ಅಂತ ಹೇಳಿದ್ರೆ ನಾಳೆ ಹೆಣ್ಣಿಗೇ ಬೈಯೋದು, ಪ್ರತಿಯೊಂದಕ್ಕೂ ಬೈತಾರೆ. ನಾಳೆ ನೀನು ಏನು ಮಾಡಿದೆ, ಏನು ಸಂಸಾರ ಮಾಡಿದೆ, ನಾಳೆ ಎಲ್ಲದೂ ಕೇಳೋದು, ನಾಳೆ ಮಕ್ಕಳನ್ನ ಕ್ವಶನ್ ಮಾಡಿ ಕೇಳೋದು ಫಸ್ಟು ತಾಯಿನೇ ಕೇಳೋದು, ಏನಮ್ಮ ಎತ್ತಿಟ್ಟಿದ್ಯಾ, ಏನಿಲ್ಲ. ಒಂದು ಎಜುಕೇಷನ್ಗೆ ನಾವು ದುಡ್ಡನ್ನ ಸೇರಿಸಿಲ್ಲ ಅಂದರೆ ಮಕ್ಕಳು ನಾಳೆ ನಮ್ಮನ್ನ ಓದಿಸಿಲ್ಲ ಅಂತಲೂ ಕೂಡ ಪ್ರಶ್ನೆ ಮಾಡ್ತಾರೆ.
ತಂದೆಗಿಂತ ತಾಯಿನೇ ಫಸ್ಟು ಕೇಳೋದು, ನಿನ್ನ ಸಂಸಾರದಲ್ಲಿ ನೀನು ಏನು ಮಾಡಿದೆ, ಏನು ಎತ್ತಿಟ್ಟೆ ಅಂತಲೇ ಕೇಳ್ತಾರಲ್ವ. ಯಾಕಂದರೆ ಇದು ಅನುಭವ ಆಗಿದೆ. ನನ್ನ ಅಮ್ಮ ಅದೇ ಹೇಳೋದು, ನಾಳೆ ನಿನಗೆ ಬೈಯೋದು, ನಿನ್ನ ಜೀವನನ ನೀನು ಸರಿ ಮಾಡ್ಕೊಳ್ಳಿಲ್ಲ, ದುಡ್ಡನ್ನ ಸೇವ್ ಮಾಡಿಲ್ಲ ಅಂದರೆ ನಾಳೆ ತುಂಬಾ ಕಷ್ಟ ಆಗುತ್ತೆ ನಿನ್ನ ಮಕ್ಳ ಭವಿಷ್ಯಕ್ಕೆ. ಈಗಿಂದನೇ ಸ್ವಲ್ಪ ಸ್ವಲ್ಪ ಸೇವ್ ಮಾಡಬೇಕು. ಅದಕ್ಕೆ ಹೇಳೋದು ಎಲ್ಲ ಹೆಣ್ಮಕ್ಳು ಅಷ್ಟು ಚುರುಕಾಗಿರೋದು ಅಂತ ಅನಿಸುತ್ತೆ. ಹೆಣ್ಮಕ್ಳು ಚುರುಕಾಗಿ ದುಡ್ಡನ್ನ ಸೇವ್ ಮಾಡಿ ಎತ್ತಿಡಬೇಕು ಅಂತ ಹೇಳ್ತೀನಿ. ನಾಳೆ ಕಾ ನಮ್ಮನ್ನೇ ಕೇಳೋದು, ಏನು ಸಂಸಾರ ಅಂತ ನಡೆಸೋದೇ ಹೆಣ್ಣು, ಗಂಡಸನ್ನ ಏನೂ ಕೇಳಲ್ಲ ಅವರು. ಜಸ್ಟ್ ಅವ್ರನ್ನ ಯಾರು ಏನು ಪ್ರಶ್ನೆನೂ ಮಾಡೋಕ್ಕಾಗಲ್ಲ. ಮಕ್ಕಳಾಗಲಿ ನಾಳೆ ಮುಂದಿನ ಮುಂದೆ ಸೊಸೆ, ನಾಳೆ ಮಗ್ ಮಗಳು ಕೇಳ್ತಾಳೆ, ಸೊಸೆ ಬರೋಂಥ ಸೊಸೆನೂ ಕೇಳ್ತಾಳೆ, ಮಗನೂ ಕೇಳ್ತಾನೆ, ಏನು ಜೀವನ ಮಾಡಿದೆ, ಎಷ್ಟು ಎತ್ತಿಟ್ಟಿದ್ಯಮ್ಮ ಅಂತೆಲ್ಲ ಕೇಳ್ತಾರೆ. ನಾವು ಹಿರಿಯರಾಗಿ ನಾವು ನಮ್ಮ ತಂದೆ ತಾಯಿಗಳನ್ನ ಏನು ಬಿಟ್ಟೋಗಿದ್ದಾರೆ ಅದನ್ನು ಕಾಪಾಡಿಕೊಂಡು ನಮ್ಮ ಕೈಲಿ ಏನಾಗುತ್ತೆ ಮುಂದಿನ ಫ್ಯೂಚರ್ಗೆ ಅನ್ನೋದನ್ನ ಪ್ರತಿಯೊಂದೊಂದು ಲೆಕ್ಕಾಚಾರನ ಮಕ್ಕಳ ಮುಂದೆ ಇಟ್ಟರೆ, ಹೀಗಿತ್ತು ಜೀವನ, ಹೀಗಾಯಿತು, ಕರೆಕ್ಟಾಗಿ ಈ ಥರ ಜೀವಿಸಿದ್ದೀವಿ, ಇಷ್ಟನ್ನು ಸೇವ್ ಮಾಡಿದ್ದೀವಿ ಅಂತೆಲ್ಲ ಮುಂದೆ ಅವ್ರಿಗೆ ಪೀಳಿ ನಮ್ಮ ದಾರಿನ ಅವ್ರಿಗೆ ತೋರಿಸ್ಕೊಟ್ರೆ ನಾಳೆ ನಮ್ಮ ರೀತಿಯೇ ಅವರು ಕೂಡ ಜೀವನ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಒಂದು ಮನೇನ ತೋರಿಸ್ತಾ ಇದ್ದೀನಿ. ನನಗಂತೂ ಭಾಳ ಬೇಜಾರಾಗೋಯ್ತು, ಈ ಮನೆ ತೊಗೊಳ್ಳೋದಾ ಬೇಡವಾ ಅಂತ ಸುಮ್ಮನೆ ಹಿಂದೇಟಾಗ್ತಿದ್ದೆ. ನಿಜವಾಗ್ಲೂ ತೊಗೊಬೋದಾಗಿತ್ತು, ನಿಜ ಮನೇನ ಮಿಸ್ ಮಾಡ್ಕೊಂಬಿಟ್ಟೆ. ಒಂದು ಸೈಟ್ ಥರ ಆಗಿರೋದು ತೊಗೊಂಡಿದ್ದಿದ್ರೆ ಒಂಥರ ಬೇಜಾರಾಯ್ತು. ಈ ಮನೆ ನೋಡ್ಕೊಂಡು ಹೋಗಿದ್ದೆ, ಆದರೆ ಅಮೌಂಟು ಅವ್ರೊಂದು ಸ್ವಲ್ಪ ಹೇಳಿದರು, ಇನ್ನೂ ಒಂದೆರಡು ಲಕ್ಷ ಕಮ್ಮಿಗೆ ಕೊಡ್ಬೋದೇನೋ ಅಂತ ಇದ್ದೆ. ಯಾರೋ ಬಂದು ಪರ್ಚೇಸೇ ಮಾಡಿ ಮನೇಲೆಲ್ಲ ರೆಡಿನೇ ಮಾಡಿಬಿಟ್ಟಿದ್ದಾರೆ ನೋಡಿ, ಕಾಂಪೌಂಡೆಲ್ಲ ಹಾಕಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಅಯ್ಯೋ ಮಿಸ್ ಆಯ್ತಲ್ಲ ಅಂತ ಒಂದು ಫೀಲ್ ಆಗುತ್ತೆ ಆ ಮನೆ ನೋಡಿದ್ರೆ ನನಗೆ. ನೆಕ್ಸ್ಟ್ ಬಂದು ಅಷ್ಟೇ, ಈ ಥರ ಹಳ್ಳಿ ಮ ಹಳ್ಳಿ ಕಡೆ ಸಿಟಿಯಿಂದ ಸ್ವಲ್ಪ ಒಂದು ಎರಡು ಮೂರು ಕಿಲೋಮೀಟ್ರ್ ಒಳಗಡೆ ಈ ರೀತಿ ಮನೆಗಳಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇಲ್ಲಿ ಕ್ಲೈಮೇಟ್ಸ್ ಆಗಲಿ, ಮನೆ ಎನ್ವೈರ್ಮೆಂಟ್ ಆಗಲಿ ತುಂಬ ಶಾಂತವಾಗಿರುತ್ತೆ, ತುಂಬ ಕಾಮಾಗಿರ್ಬೋದು, ಇಲ್ಲಿ ಒಂಥರ ಪೀಸ್ಫುಲ್ ಆಗಿರುತ್ತೆ ಅಂತ ಹೇಳ್ಬೋದು. ಇದು ನೋಡಿ, ನಮ್ಮಮ್ಮ ಎಷ್ಟು ಹುಷಾರಾಗಿ ಯಾವಾಗಲೇ ಹದಿಮೂರಿಂದ ಹದಿನೈದು ಸಾವಿರ ರೂಪಾಯಿ ಅಷ್ಟರಲ್ಲೇ ಈ ಮನೆ ಕಟ್ಟಿರೋದು. ತುಂಬ ಹಳೆ ಮನೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಮನೆ ಇದು. ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ನಾವು ಬಂದು ಫಿಫ್ತು ಫೋರ್ತು ಫಿಫ್ತಲ್ಲೆಲ್ಲ ಇದ್ದಾಗ ಈ ಮನೆ ಕಟ್ಟಿದ್ದು. ಅವಾಗೇ ದುಡ್ಡನ್ನ ಸೇವ್ ಮಾಡಿ ಒಂದು ಬಾಡಿಗೆ ಮನೆಯಿಂದ ಗುಡಿಸ್ಲಾಗಲಿ ನಮ್ಮದೊಂದು ಸ್ವಂತ ಮನೆ ಇರಬೇಕು ಅಂತೇಳಿ ಈ ಮನೇನ ಮಾಡಿದ್ದು. ನಿಜವಾಗ್ಲೂ ಆ ಮನೆ ಗುಡಿಸ್ಲಲ್ಲೇ ಇದ್ದಿದ್ದು. ಆ ಮನೆ ಇವಾಗ ತೋರಿಸೋದಲ್ಲ, ಅದು ಅರ್ಧ ಎತ್ತಿ ಗುಡಿಸ್ಲಾಕಿದ್ದು, ಇನ್ನು ಅರ್ಧ ಎತ್ತಿ ಸೀಟ್ ಹಾಕ್ಕೊಂಡಿರೋದು. ಗುಡಿಸ್ಲಲ್ಲಿರೋರಂಥವ್ರು ಈ ಥರ ದುಡ್ಡನ್ನೆಲ್ಲ ಸೇವ್ ಮಾಡಿಕೊಂಡು ಇಷ್ಟು ಚೆನ್ನಾಗಿರೋಂಥ ಮನೆ, ಸೈಟು ಇದನ್ನೆಲ್ಲ ತಗೊಳ್ಳೋದಕ್ಕೆ ಎಷ್ಟು ಪರಿಶ್ರಮ ಪಟ್ಟಿರ್ಬೋದು, ಎಷ್ಟು ಕೂಲಿನಾಲಿ ಮಾಡಿರ್ಬೋದು ನಮ್ಮ ತಂದೆ ತಾಯಿ. ಯೋಚನೆ ಮಾಡಿ ಯಾವ ರೀತಿ ಮನಿ ಸೇವಿಂಗ್ಸ್ ಮಾಡಿರ್ಬೋದು ನಮ್ಮಮ್ಮ. ಇಬ್ಬರೂ ಕೂಲಿ ಕೆಲಸಕ್ಕೇ ಹೋಗೋದು ಅಪ್ಪ ಅಮ್ಮ. ಅಂಥದ್ರಲ್ಲಿ ಜಾಣತನದಿಂದ ದುಡ್ಡನ್ನು ಯಾವ ರೀತಿ ಸೇವ್ ಮಾಡಿಕೊಂಡು ಇಷ್ಟೆಲ್ಲನೂ ಮಾಡಿಕೊಂಡು ಒಂದು ಗೌರವವಾಗಿ ಬದುಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಫೈನಲಿ ಕೇಕ್ ತೊಗೊಬಂದಿದ್ದಾಯಿತು. ನ್ಯೂ ಇಯರ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಚಾಕ್ಲೇಟ್ ಕೇಕ್ ತೊಗೊಬಂದರೆ ಇದು ಯಾವುದೋ ತೊಗೊಬಂದಿದ್ದೀರಂತ ನಾನು ಬೈತಿದ್ದೆ. ತಿರ್ಗಾ ಮತ್ತೆ ಚಾಕ್ಲೇಟ್ ಐಸ್ ಕೇಕ್ ತರಿಸ್ಲಿಕ್ಕೆ ಕಳಿಸಿದ್ದೀನಿ ನನ್ನ ತಮ್ಮನ್ನ.
ಐಸ್ ಕೇಕ್ ಕೂಡ ತರಕ್ಕೆ ಹೋಗಿದ್ದಾನೆ. ಅಷ್ಟರಲ್ಲಿ ಬಿರಿಯಾನಿ ಪ್ರಿಪೇರ್ ಮಾಡ್ತಾರೆ. ನನಗೆ ಬಿರಿಯಾನಿ ನಮ್ಮ ಅಮ್ಮನ ಟೇಸ್ಟ್, ನಮ್ಮ ಅಮ್ಮನ ಕೈಲಿ ಬರೋಷ್ಟು ಟೇಸ್ಟ್ ಇರಲ್ಲ. ಅಮ್ಮ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಏನೇ ನಾನ್ ವೆಜ್ ಮಾಡಲಿ, ಏನೇ ಒಂದು ಸಾಂಬಾರಾಗಲಿ, ಪ್ರತಿಯೊಂದು ನನ್ನ ಕ ನನ್ನ ಟೇಸ್ಟ್ ನನಗಿಂತ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೋದು ಅಮ್ಮ ಅಡುಗೆ. ನಾನು ಅವ್ರ ಹತ್ರ ಕಲಿತಾ ಇರೋದಲ್ವ, ಅವ್ರು ಅವ್ರ ಅದಕ್ಕೆ ಅವ್ರ ಕೈಲೇ ಮಾಡಿಸಿದ್ದೀನಿ. ತುಂಬ ನಾನು ಮಾಡ್ತೀನಿ, ಆದರೆ ಅಮ್ಮನ ಕೈಲಿ ಇನ್ನೂ ಭಾಳ ಟೇಸ್ಟ್ ಬರೋದ್ರಿಂದ ಬಿರಿಯಾನಿ ಅವ್ರ ಕೈಲೇ ರೆಡಿ ಮಾಡಿಸಿದ್ದಾಯಿತು. ತುಂಬ ಚೆನ್ನಾಗಿರುತ್ತೆ. ಹೋಟೆಲಲ್ಲೇ ತರೋದಕ್ಕಿಂತ ಮನೇಲಿ ಈ ಥರ ಬಿರಿಯಾನಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಮೊಸರು ಬಜ್ಜಿ, ಬಿರಿಯಾನಿ, ಸೌತೆಕಾಯಿ ಎಲ್ಲ ರೆಡಿಯಾಗಿದೆ. ಇನ್ನೇನು ನೈನ್ ನೈನ್ ಓ ಕ್ಲಾಕ್ ಆಗಿದೆ. ಇವಾಗ ತಿನ್ಕೊಂಡು ಸ್ವಲ್ಪ ಹಾಗೇ ಮಾತಾಡಿಕೊಂಡು ಓಡಾಡಿಕೊಂಡು ನೈಟು ಕೇಕ್ ಕಟ್ ಮಾಡಿ ಮಲಗೋದು ಅಷ್ಟೇ. ಹೇಗೆಲ್ಲ ಇರುತ್ತೆ ನೋಡಿ. ಅದಕ್ಕೆ ಹೇಳೋದು, ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಒಂಥರ ಎಲ್ಲರೂ ಮನೇಲಿ ಎಲ್ಲರೂ ಇದ್ದರೆ ಭಾಳ ಖುಷಿಯಾಗುತ್ತೆ ನನಗೆ. ಒಬ್ಬೊಬ್ಬರೇ ಇರೋದ್ರೆ ನನಗೆ ಇಷ್ಟ ಆಗಲ್ಲ. ನಾವು ಇದೇ ಥರನೇ ನಮ್ಮ ಮನೇಲಿ ಎಲ್ಲರೂ ಒಂದೇ ಸರಿ ಕೂತ್ಕೊಂಡು ಊಟ ಮಾಡ್ತೀವಿ. ಏನೇ ಆದರೂ ಏನೇ ತಂದರೂ ಹಂಚ್ಕೊಂಡು ತಿಂತೀವಿ. ಒಂಥರ ನನಗೂ ಖುಷಿ ಈ ಥರ ನಮ್ಮ ತಾಯಿ ಮನೇಲಿ ಆಗಿಂದ ನಾನು ಬೆಳ್ಕೊಂಬಂದಿದ್ದೀನಲ್ವ, ಈ ಥರ ಪ್ರತಿಯೊಬ್ಬರೂ ಒಬ್ಬರು ಬಿಡ್ದಂಗೆ ಊಟ ಮಾಡ್ತೀವಿ. ಹಾಗೆಲ್ಲ ನಮ್ಮ ಮನೇಲಿ ಕೋಪ ಮಾಡಿ ಮಲ್ಕೊಂಬಿಡ್ತಿದ್ದೆ ನಮ್ಮಮ್ಮ ಹತ್ರ ಜಗಳ ಮಾಡಿ ಡ್ಯೂಟಿಗೆ ಹೋಗಿ ಬಂದಿದ್ದ ತಕ್ಷಣ, ಆಫೀ ಕೆಲ್ಸಕ್ಕೆ ಹೋಗಿ ಬಂದಿದ್ದ ತಕ್ಷಣ. ನಮ್ಮಮ್ಮ ಅಂತೂ ಒಂದು ದಿವಸನೂ ಉಪವಾಸ ಕೆಡವಿಲ್ಲ ನಮ್ಮನ್ನು. ಕರೆದು ಊಟ ಹಾಕ್ಸಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ಮಲ್ಕೊಳ್ಳೋದು ನಮ್ಮನೇಲಿ ನಡ್ಕೊಂಬಂದಿರೋಂಥದ್ದು. ನಾನು ಎಲ್ಲರಿಗೂ ಸರ್ವ್ ಮಾಡಿ ತುಂಬ ಟೇಸ್ಟಿಯಾಗಿತ್ತು. ಎರಡೆರಡು ಸರಿ ಹಾಕ್ಕೊಂಡು ಬಿರಿಯಾನಿ ತಿಂದಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ಚೆನ್ನಾಗಿ ತಿನ್ಕೊಂಡೆ. ನಮ್ಮ ಅಮ್ಮನಿಂದಲೇ ನಾನು ಎಲ್ಲನೂ ಕಲ್ತಿರೋದು. ಜೀವನ ಅಂದರೆ ಏನು, ಸೇವಿಂಗ್ಸ್ ಅಂದರೆ ಏನು, ಹೆಣ್ಣಾಗಿ ನಾವೇನೆಲ್ಲ ಮಾಡಬೇಕು, ಯಾವ ರೀತಿ ಜೀವನನ ಕಟ್ಕೊಂಡು ಹೋಗಬೇಕು, ನಾಳೆ ಹೆಣ್ಣು ಸಂ ತುಂಬ ಚುರುಕಾಗಿರಬೇಕು ಸಂಸಾರದಲ್ಲಿ ಅಂತೆಲ್ಲ ಹೇಳ್ಕೊಟ್ಟಿದ್ದು.
ಹೊಸ ವರ್ಷದ ಇನ್ನೊಂದು ಟೂ ಅವರ್ಸ್ ಇದೆ, ಟೆನ್ ಓ ಕ್ಲಾಕ್ ಈಗ. ಇನ್ನೆರಡು ಅವರಲ್ಲೂ ಹೊಸ ವರ್ಷ ಸ್ಟಾರ್ಟ್, ಎರಡು ಸಾವಿರದ ಇಪ್ಪತ್ತಾರು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಅಡ್ವಾನ್ಸ್. ಮನೀಶ್ ಮಲ್ಕೊಂಡಿದ್ದಾನೆ. ಇನ್ನೊಂದು ಟೂ ಅವರ್ಸಲ್ಲಿ ಕೇಕ್ ಒಂದು ಕಟ್ ಮಾಡೋದು.
ಒನ್ o'clock, two o'clock, three o'clock, four o'clock.
biryani ತಿಂದಿದ್ದಾಯಿತು ten O ಕ್ಲಾಕ್ಗೆ. ಬನ್ನಿ, ಸುಮ್ಮನೆ ಇರು, ಬನ್ನಿ ಕೇಕ್ ಕಟ್ ಮಾಡೋಣ.
ಐಸ್ ಕೇಕ್ ಬಂತು ಮನೆಗೆ. ನನ್ನ ತಮ್ಮನ ಕೈಲಿ ತಿರ್ಗಾ ಮತ್ತೆ ಐಸ್ ಕೇಕ್ನ ತರಿಸಿದ್ದಾಯಿತು. ಐಸ್ ಕೇಕು ಎರಡೆರಡು ಕೇಕ್ ಕಟ್ ಮಾಡೋ ರೀತಿ ಆಯಿತು. ಮುಂಚೆನೇ ಎರಡು ಒಂದು ಕೆ ಜಿ ಕೇಕ್ ತಗೊಬಂದುಬಿಟ್ಟಿದ್ರೆ ಆಗಿರೋದು ಐಸ್ ಕೇಕೆ. ಅದು ತುಂಬ ಚೆನ್ನಾಗಿರುತ್ತೆ. ಇವಾಗ ಐಸ್ ಕೇಕ್ ತಿನ್ನಬೇಕು ಅಂತೇಳಿ ನಾನು ಮತ್ತೆ ತರಿಸಿದ್ದೀನಿ. ಈಗ ಐಸ್ ಕೇಕು ಎರಡು ಕೇಕ್ನು ಕೂಡ ಕಟ್ ಮಾಡೋಣ ನೈಟು ಅಂತ ಹೇಳ್ತೀನಿ. ನಾನು ಹೇಳಿ ಹೇಳ್ತಾ ಇದ್ದೀನಿ, ಸೇವಿಂಗ್ಸ್ ಅನ್ನೋದು ಭಾಳ ಮುಖ್ಯ. ಆದಷ್ಟು ಸಾಲನ ಕಮ್ಮಿ ಮಾಡಬೇಕು. ಈ ಸಾಲ ಮಾಡಿದಷ್ಟು ಬಡವರಾಗಿ ಉಳಿತೀವಿ ಅಂತ ಹೇಳ್ಬೋದು. ಮತ್ತು ತೋರಿಕೆನ ತೋರಿಸ್ಬಾರ್ದು. ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟೆಲ್ಲ ಹ್ಯಾಪಿಯಾಗಿರೋದು ಕಲಿಬೇಕು. ಅದನ್ನು ನಾನು ತುಂಬ ಕಲ್ತಿದ್ದೀನಿ ನಮ್ಮ ತಂದೆ ತಾಯಿ ಹತ್ರ. ಎಷ್ಟಿದೆಯೋ ಅಷ್ಟರಲ್ಲೇ ಜೀವನ ಮಾಡಬೇಕು, ಸಾಲ ಮಾಡಬಾರ್ದು. ಯಾರೋ ಏನೋ ಮಾಡ್ತಿದ್ದಾರೆ ಆಡಂಬರವಾಗಿ ನಾವು ಮಾಡಬೇಕಂತ ಮಾಡಬಾರ್ದು. ಯಾರೋ ಏನೋ ವಸ್ತುಗಳನ್ನ ತಗೊಂಡ್ರು ನಾವು ತಗೋಬೇಕು ಅಂತೇಳಿ ತಗೋಬಾರ್ದು.
ಏನಿದೆಯೋ ಜಾಸ್ತಿ ಬಟ್ಟೆಗಳನ್ನ ತೊಗೋಬಾರ್ದು, ಅನಾವಶ್ಯಕವಾಗಿ ಖರ್ಚುಗಳನ್ನ ಮಾಡಬಾರ್ದು, ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದು ಇರಬೇಕು ಅಂತೆಲ್ಲ ಹೇಳ್ತಾರೆ ನಮ್ಮಮ್ಮ.
ಬಾ ಬಂಗಾರಿ, ಕಟ್ ಮಾಡು.
ಅದ್ರ ರೀತಿ ಅವ್ರ ರೀತಿಯೇ ಫಾಲೋ ಮಾಡಿಕೊಂಡು ತುಂಬ ಮನಿ ಸೇವಿಂಗ್ಸ್ನೆಲ್ಲ ಅವರಿಂದನೇ ಕಲ್ತಿರೋದು ಅಂತ ಹೇಳ್ಬೋದು.
ಹ್ಯಾಪಿ ನ್ಯೂ ಇಯರ್.
ಈಗ ಫೈನಲಿ ವರ್ಷಕ್ಕೊಂದ್ಸರಿ ಸೆಲೆಬ್ರೇಷನ್ ಮಾಡಬೇಕು ಅಂಥೇಳಿ ಲಿತಿಮಾಗ ನಿದ್ದೆ ಬಂದಿದೆ.
ಹ್ಞೂ, ಕುಯ್ ಕುಯ್ ಕುಯ್, ಇಂದ ಇಟ್ಕೋ ಬಂಗಾರಿ, ಕುಯ್ ಮನೆ ಕುಯ್ ಸ್ವಾಮಿ.
ಅವಳ ಕೈಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀನಿ. ಯಾಕಂದರೆ ಅವಳು ಹನ್ನೊಂದು ಗಂಟೆವರೆಗೂ ವೆಯ್ಟ್ ಮಾಡ್ತಾಯಿದ್ಲು.
ತೆಗಿತಾ ಇದ್ದೀವಲ್ಲ.
ಈಗ ನೋಡಿ ನಿದ್ದೆಗಣ್ಣಲ್ಲೇ ಕಟ್ ಮಾಡ್ತಾಯಿದ್ದಾಳೆ. ಅವಳು ಕೇಕ್ ಕಟ್ ಮಾಡೋದು ಕೂಡ ನೆನಪಿಲ್ಲ. ಬೆಳಿಗ್ಗೆ ಕೇಕ್ ಕಟ್ ಮಾಡಿ ಒಂಚೂರು ಚೂರು ತಿಂದ್ಬಿಟ್ಟು ಹೋಗಿ ಮಲ್ಕೊಂಬಿಟ್ಲು ಅವಳು.
ఒక నిమిషం నిదానం తాಳ್ಮೆగా ఉండు.
ಎಲ್ಲರೂ ಕೇಕ್ ಕಟ್ ಮಾಡಿ ಬಿರಿಯಾನಿ ಎಲ್ಲ ತಿಂದ್ಕೊಂಡು
ಹ್ಯಾಪಿ ನ್ಯೂ ಇಯರ್. ಟ್ವೆಲ್ ಫೈವ್ ಆಯಿತು ನೋಡಿ, Twelve five.
లక్ష్మి లావణ్య ఫోన్ చేయి. Lakshmi
ಎಲ್ಲರೂ ಕೇಕ್ ಕಟ್ ಮಾಡಿ ತಿಂದ್ರ? ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗ ಹನ್ನೆರಡು ಐದು ನೋಡಿ. ಬಿರಿಯಾನಿ, ಕೇಕು ಎಲ್ಲ ತಿಂದಿದ್ದಾಯಿತು. ಎಲ್ಲರಿಗೂ ಮತ್ತೊಮ್ಮೆ happy new year two thousand ಸಿಕ್ಸ್ಗೆ twenty ಸಿಕ್ಸ್ಗೆ. ಲಿತಿಮ ನೋಡಿ ಕೇಕ್ ಕಟ್ ಮಾಡ್ತೀನಿ ಅಂದ್ಬಿಟ್ಟು ಅಲ್ಲೆಲ್ಲ ಮಲ್ಕೊತಾವಳೆ. ಫೈನಲಿ ಕೇಕ್ ಕಟ್ ಮಾಡಿಸಿ ತಿಂದಿದ್ದಾಯಿತು. ನೋಡಿ ಅಮ್ಮ ಅಂತೂ ಐಸ್ ಕೇಕ್ ತಿಂತಾ ಇದ್ದಾರೆ. ಹ್ಞೂ, ಎಲ್ಲ ಖಾಲಿ ಆಯಿತು.
ಆಯ್ತಲ್ಲ,
ಇಷ್ಟೇ ಹೇಳೋದು. ಫೈನಲಿ ಸೇವಿಂಗ್ಸ್ ಮಾಡಿ ಅಂತ ಹೇಳ್ತೀನಿ. ಆದಷ್ಟು ಸೇವಿಂಗ್ಸ್ ಮಾಡಿ ಒಳ್ಳೆಯ ಜೀವನನ ಮಾಡಿ ಅಂತ ಹೇಳ್ತೀನಿ. ಈ ಹೊಸ ವರ್ಷದಲ್ಲಿ ಒಳ್ಳೆಯ ವ್ಯಕ್ತಿಗಳ ಜೊತೆಲೇ ಇರಿ, ಒಳ್ಳೆಯ ಜೀವನ ಮಾಡಿ, ಬೇಡದಿರೋರ್ನೆಲ್ಲ ಬಿಡಿ, ಬೇಡದಿರೋ ಸಂಬಂಧಗಳನ್ನ ಬಿಡಿ, ಹೊಸ ಹ್ಯಾಬಿಟ್ಗಳನ್ನ ಕಲ್ತ್ಕೊಳ್ಳಿ, ನಿಮಗೋಸ್ಕರ ನೀವು ಜೀವನ ಮಾಡಿ ಅಂತ ಹೇಳ್ತೀನಿ. ಫೈನಲಿ ನಾಯಿಗೂ ಕೂಡ ನಾನು ಕೇಕ್ ಹಾಕಿದ್ದೀನಿ. ಪಾಪ ಅದು ಮನೆ ಹತ್ರ ಟಾಮಿ ಕೂತಿತ್ತು. ಇಲ್ಲಿ ನೋಡಿ ನಮ್ಮಪ್ಪ ಏನು ಮಾಡ್ತಿದ್ರು, ಅವರು ಅವ್ರ ಫ್ರೆಂಡ್ಸ್ನೆಲ್ಲ, ನಮ್ಮ ಚಿಕ್ಕಪ್ಪ ಕೂಡ ಎಲ್ಲೇ ಇದ್ರು, ಎಲ್ಲ ಹೊರಗಡೆ ಹೋಗಿದ್ದಾರೆ. ಎಲ್ಲರೂ ಕೂತ್ಕೊಂಡು ಅವರೆಲ್ಲ ಏನೋ ಮಾಡ್ತಾಯಿದ್ದಾರೆ.
ಎರಡು ಸಾವಿರದ ಇಪ್ಪತ್ತಾರು ಏನಮ್ಮ ಮಾಡ್ತೀಯಾ?
ಏನು ಮಾಡಬೇಕು?
ಏನೇನು ಚೇಂಜ್ ಮಾಡ್ಕೋತೀಯ? ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ಳೋದು ಕಡಿಮೆ ಮಾಡು, ಕೂಗಾಡೋದು ಕಡಿಮೆ ಮಾಡು.
ఎవరది ఎవరది ఎవరు?
ಈ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀವಿ ಸಿಂಪಲಾಗಿ. ಯಾವ ರೀತಿ ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಕೂಡ ಒಳ್ಳೆಯದಾಗಲಿ, ಎಲ್ಲನೂ ಕೂಡ ಕಲ್ತಿದ್ದೀನಿ, ಕಲಿತು ಮುಂದೆ ವರಿತಾ ಇದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ನನ್ನ channel subscribe and like and share ಮಾಡಿ. ಬಾಯ್ ಬಾಯ್.